ಕಲ್ಬುರ್ಗಿ ಜಿಲ್ಲೆಯ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಸತಿ ನಿಲಯಗಳಿಗೆ ಗುಣಮಟ್ಟದ ಆಹಾರ ಸರಬರಾಜು ಆಗಬೇಕಾಗಿತ್ತು. ಇವತ್ತು ಸಂಪೂರ್ಣವಾಗಿ ಕಳಪೆ ಮಟ್ಟದ ಆಹಾರ ಪದಾರ್ಥಗಳನ್ನು ಸರಬರಾಜು ಮಾಡಿ ಇವತ್ತು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ತಾ ಇದ್ದಾರೆ. ಇದು ದಾಖಲೆ ಸಮೇತವಾಗಿ ನಾವೆಲ್ಲ ಸಂಬಂಧಪಟ್ಟ ಜಿಲ್ಲಾಡಳಿತಕ್ಕಾಗಿರ್ಬೋದು, ರಾಜ್ಯ ಸರ್ಕಾರದ ಏನು ಆಯುಕ್ತರಾದಂಥ ಹಿಂದುಳಿದ ವರ್ಗದ ದಯಾನಂದ ಅವರಿಗೆ ಆಗಿರ್ಬೋದು, ಮತ್ತು ನಮ್ಮ ಹಿಂದುಳಿದ ವರ್ಗ ಸಚಿವರಾದಂಥ ಶಿವರಾಜ್ ತಂಗಡಿಗೆ ಅವರಿಗೆ ಆಗಿರ್ಬೋದು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಆಗಿರ್ಬೋದು, ಎಲ್ಲರ ಗಮನಕ್ಕೆ ತಂದರೂ ಕೂಡ ಇವತ್ತು ಯಾವುದೇ ಕ್ರಮ ಆಗಿಲ್ಲ. ಯಾಕಪ್ಪ ಅಂದರೆ ಇಲ್ಲಿರ್ತಕ್ಕಂಥ ಡಿ ಸೋಮಶೇಖರ್ ಅವರು ಏನು ಹಿಂದುಳಿದ ವರ್ಗದ ಉಪನಿರ್ದೇಶಕರಾದ ಸೋಮಶೇಖರ್ ಏನು ಹೇಳ್ತಾ ಇದ್ದಾರೆ, ನನಗೆ ಯಾರು ಏನು ಕ್ರಮ ಕೈಗೊಳ್ಳ, ನಾನು CM ಕಚೇರಿಯಿಂದ ಬಂದೀನಿ, ನನಗೆ ಯಾರು ಸಸ್ಪೆಂಡ್ ಮಾಡೋದಾಗಲ್ಲ, ನನಗೆ ನಾ ಜಿಲ್ಲಾದಲ್ಲಿ ಬೇರೂರಿನಿ, ನನಗೆ ಯಾರು ಪ್ರಶ್ನೆ ಮಾಡೋರು ಅನ್ನುವಂಥ ಪ್ರಶ್ನೆ ಆಗ್ತಾ ಇದ್ದಾರೆ. ಅಂದರೆ ಇವರು ಭ್ರಷ್ಟಾಚಾರ ಮಾಡಿರೂ ಕೂಡ ಇವರು ಬೆಂಬಲಕ್ಕೆ ನಿಂತಾರಲ್ಲ. ಇವತ್ತು ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ನಾಚಿಕೆ ಬರಬೇಕು. ಇವತ್ತು ದಾಖಲೆ ಸಮೇತ ಎಲ್ಲ ಕೊಟ್ಟರು ಕೂಡ ಇವತ್ತು ಒಬ್ಬ ಭ್ರಷ್ಟ ಅಧಿಕಾರಿಯನ್ನು ನಮ್ಮ ಜಿಲ್ಲೆಯಲ್ಲಿ ಇಟ್ಟು ನಮ್ಮ ಜಿಲ್ಲಾ ಬರ್ಬಾದ್ ಮಾಡಿ ಆ ಒಂದು ವಿದ್ಯಾರ್ಥಿಗಳ ಅನ್ನಕ್ಕೆ ಕನ್ನ ಹಾಕ್ತಾ ಇದ್ದಾರಲ್ಲ, ನಾವು ಇವತ್ತು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಇವೆಲ್ಲ ಅಕ್ರಮವನ್ನು ಉನ್ನತ ಮಟ್ಟದ ತನಿಖೆ ಆಗಬೇಕು. ಕೂಡಲೇ ಏನು ಡಿ ಸೋಮಶೇಖರ್, ಮೊಹಮ್ಮದ್ ಅರೀಫ್ ಮತ್ತು ತಾಲೂಕು ಅಧಿಕಾರಿಗಳು ಮತ್ತು ವಾರ್ಡನ್ಗಳು ಎಲ್ಲರಿಗೂ ಕೂಡ ಕೂಡಲೇ ಅಮಾನತು ಮಾಡಿ ಇದು ಉನ್ನತ ಮಟ್ಟ ತನಿಖೆ ಆಗಬೇಕು. ಇಲ್ಲಾಂದ್ರೆ ಈ ಒಂದು BCM ಇಲಾಖೆ, ಯಾಕಂದರೆ BCM ಇಲಾಖೆಯಲ್ಲಿ ಎಂಥ ಆಹಾರ ಪದಾರ್ಥಗಳು ಕೊಡ್ತಿದ್ರು ಅಂತೇಳಿ ನಾವು ದಾಖಲೆ ಸಮೇತ ತಮ್ಮ ಮುಂದೆ ಜಗ ಜಾಹೀರಾತು ಮಾಡಿದ್ದೀವಿ. ಇವತ್ತು ಅಲ್ಲಿ ಇರ್ತಕ್ಕಂಥ ಪಾಮ್ ಎಣ್ಣೆ ಕೊಡ್ತಾ ಇದ್ದಾರೆ, ಗೋಧಿ ಹಿಟ್ಟು ಕೊಡ್ತಾ ಇದ್ದಾರೆ, ಆ ಕೊಳತು ಟಮಾಟಿ ಕೊಡ್ತಾ ಇದ್ದಾರೆ, ಉಳ್ಳಾಗಡ್ಡಿ ಕೊಡ್ತಾ ಇದ್ದಾರೆ, ಕರಿಬೇವು, ತರಕಾರಿ ಇನ್ನಿತರ ಎಲ್ಲ ಪದಾರ್ಥಗಳನ್ನು ಕಳಪೆ ಮಟ್ಟವಾಗಿವೆ. ಅಲ್ಲಿ ಇರ್ತಕ್ಕಂಥ ಹಿಟ್ಟುಗಳಲ್ಲಿ ಗೋಧಿ ಹಿಟ್ಟಾಗಿರ್ಬೋದು, ಜೋಳದ ಹಿಟ್ಟಾಗಿರ್ಬೋದು, ಅಕ್ಕಿಯಲ್ಲಿ ನುಸಿಗಳು ಗುನ್ನಿ ಹಿಡಿದಂಥ ಎಲ್ಲ ಪದಾರ್ಥಗಳ ಕಳಪೆ ಮಟ್ಟವನ್ನು ಕೂಡಿಸಿ ಇಷ್ಟು ಇಷ್ಟು ಸಾಕಲ್ಲ, ಸಾಬೀತಾಗಿ ಎಲ್ಲ ಹಾಸ್ಟೆಲ್ದಾಗೂ ಕೂಡ ಇದೇ ರೀತಿ ಇದೆ. ಇವತ್ತು ವಸತಿ ನಿಲಯದ ವಾರ್ಡನ್ಗಳೇ ನಾವು ಹೋದಂಥ ಸಂದರ್ಭದಲ್ಲಿ ಹೇಳ್ತಾರೆ, ನಮಗೆ ಕೊಡೋದು 40%, 40%ದಲ್ಲಿ ನಾವು ಉಳಿಸ್ಕೊಂಡು ಮಕ್ಕಳಿಗೆ ಹಾಕಬೇಕು, 60% ನಮ್ಮ ಮೇಲಧಿಕಾರಿಗಳಿಗೆ ಎಲ್ಲ ಕಡೆಗೆ ಹೋಗ್ತದೆ ಅಂತೇಳಿ ಇವತ್ತು ವಾರ್ಡನ್ಗಳು ಹೇಳ್ತಾರಂದ್ರೆ ಇಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತದೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಕೂಡಲೇ ಎಲ್ಲ ಅಧಿಕಾರಿಗಳನ್ನು ಅಮಾನತಿನಲ್ಲಿ ಮಾಡಬೇಕು. ಇಷ್ಟೆಲ್ಲ ಭ್ರಷ್ಟಾಚಾರ ಆದ್ರೆ ನನಗೇನು ಸಂಬಂಧ ಇಲ್ಲ ಅಂತ ಹೇಳ್ಕೊಂತಾರಲ್ಲ ಹಿಂದುಳಿದ ವರ್ಗದ ಸಚಿವರಾದಂಥ ಶಿವರಾಜ್ ತಂಗಡಿ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು. ಇಲ್ಲಾಂದರೆ ನಾವು ಏನು ಬೆಳಗಾವಿ ಅಧಿವೇಶನದಲ್ಲಿ ಅವರ ವಿರುದ್ಧ ನಾವು ಸರ್ಕಾರದ ವಿರುದ್ಧ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ಶಿವರಾಜ್ ತಂಗಡಿಗೆ ಭ್ರಷ್ಟಾಚಾರ ಬೆಂಬಲ ಕೊಡ್ತಾ ಇದ್ದಾರೆ, ಇವರು ರಾಜೀನಾಮೆ ಪಡಲೇಬೇಕಂತೇಳಿ ನಾವು ಬೆಳಗಾವಿ ಅಧಿವೇಶನದಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡ್ತಾ ಇದೀವಿ. ಶ್ರವಣ್ ಕುಮಾರ್ ಡಿ ನಾಯಕ್.
ಅಲ್ಲಿ ಅಡ್ತಿ ಕೊಟ್ಟು ಅಡ್ತಿಲೇ ಸುಯ್ತಾರ ಅವ್ರು. ಅದೇ ಪಾಣಿ ಪಾಣಿನೇ.